ನಾನು ಭಾಷಣಕಾರ ಆಗಬಹುದೇ? ನನ್ನ ಭಾಷೆ ಸುಧಾರಿಸಿಕೊಳ್ಳಬಹುದೇ? ನನ್ನ ಧ್ವನಿ ಆಕರ್ಷಕವಾಗಲು ಸಾಧ್ಯವೇ? ನಾನೆಂದೂ ವೇದಿಕೆಯನ್ನ ಹತ್ತಿಲ್ಲವಲ್ಲ. ಈ ವಯಸ್ಸಿನಲ್ಲಿ ಕಲಿಯಬಹುದೇ? ವೇದಿಕೆಯ ಭಯವನ್ನ ಹೋಗಲಾಡಿಸಿಕೊಳ್ಳಲು ಸಾಧ್ಯವೇ? ನನ್ನ ಕನಸುಗಳನ್ನ ಗುರಿಯನ್ನಾಗಿಸಿಕೊಳ್ಳಬಹುದೇ? ಹೌದು, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಭಾಷಣ ಕೌಶಲ್ಯ ತರಬೇತಿ. ಸ್ನೇಹಿತರೆ, ನಾನು Jayaprakash Nagathihalli. ನಾನೊಬ್ಬ ಮಾರ್ಗದರ್ಶಕ ತರಬೇತುದಾರ. ವೇದಿಕೆ, ಟಿವಿ, ರೇಡಿಯೋ ಕಾರ್ಯಕ್ರಮಗಳನ್ನ ಪ್ರಸ್ತುತಪಡಿಸಿರುವ ಅನುಭವ ನನ್ನದು. ಲೇಖಕನಾಗಿ ಐದು ಕೃತಿಗಳನ್ನ ರಚಿಸಿದ್ದೇನೆ. ಭಾಷೆಯ ಸದ್ಬಳಕೆ, ಧ್ವನಿಯ ಮಹತ್ವ, ಶಾರೀರಿಕ ಭಾಷೆಯ ಪರಿಚಯ ಮುಂತಾದ ವಿಚಾರಗಳ ಸರಳ ಕಲಿಕೆಯ ಕೋರ್ಸ್ ಮೂಲಕ ನಿಮ್ಮನ್ನು ಅಣಿಗೊಳಿಸುತ್ತೇನೆ. ವಿಶಿಷ್ಟ ಅನುಭವ ನಿಮ್ಮದಾಗಲಿದೆ. ತಡವೇಕೆ? ಮಾತಿನಿಂದ ಶ್ರೀಮಂತಿಕೆಡೆಗೆ ಸಾಗೋಣ ಬನ್ನಿ.